ಜೈ ಭೀಮ್, ಜೈ ದಲಿತ ಸೇನೆ. ಮೊದಲನೇದಾಗಿ ಪತ್ರಿಕಾ ಮಾಧ್ಯಮವರಿಗೆ ಅಭಿನಂದನೆ ತಿಳಿಸ್ತೀನಿ. ಏನಿವತ್ತು ತಮ್ಮಲ್ಲಿ ಹೇಳ್ಬೇಕಂತ ಇಷ್ಟಪಡ್ತೀನಿ ಅಂದರೆ, ರಮೇಶ್ ಕೋಡ್ಗಲ್ ರಮೇಶ್ ಅಣ್ಣವರೇ, ಈಗ ನೀವು ಅಂಬೇಡ್ಕರ್ ಭವನ ಬಗ್ಗೆ ವಿಚಾರ ಹೇಳ್ತಾ ಇದ್ರಿ. ಅಂಬೇಡ್ಕರ್ ವಿಚಾರ, ಅಂಬೇಡ್ಕರ್ ಭವನ ವಿಚಾರದಲ್ಲಿ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಗೊತ್ತಿದ್ರೆ ನಾಳೆ ಒಂದು ಪ್ರೆಸ್ ಮೀಟ್ ಮಾಡೋಣ, ಅದರಲ್ಲಿ ಬಂದು ನೀನು ಹೇಳ್ಬೋದು ಎಲ್ಲೆಲ್ಲಿ ಹೋರಾಟ ಮಾಡಿದೀಯಾ, ಎಲ್ಲೆಲ್ಲಿ ಅಂಬೇಡ್ಕರ್ ಭವನ ವಿಚಾರದಲ್ಲಿ ಪ್ರತಿಭಟನೆ ಮಾಡಿದೀಯಾ, ಎಲ್ಲೆಲ್ಲಿ ನೀನು ಸತ್ಯಾಗ್ರಹ ಮಾಡಿದೀಯಾ ಅಂತ ಗೊತ್ತಾಗಬೇಕು. ನಿನಗೇನು ಗೊತ್ತಿಲ್ಲದೆ ನಿನಗೆ ಬಾಯಿ ಬಂಗನ್ನೆಲ್ಲ ಮಾತಾಡ್ತಾ ಇದೀಯಾ. ಸುಧಾಕರ್ ರೆಡ್ಡಿ ಸರಿ ಇಲ್ಲ, ನಮ್ಮನ್ನು ಆ ಥರ ನೋಡ್ತಾರೆ ಈ ಥರ ನೋಡ್ತಾರೆ ಅಂತ ಹೇಳ್ತೀಯಾ. ನಿಮ್ಮನ್ನು ಆ ಥರ ನೋಡೋದು ಇನ್ನೊಂದು ಥರ ನೋಡೋದು ನಿಮಗೆ ಬಿಟ್ಟಿರ್ತೀನಿ. ಯಾಕಂದರೆ ಆ ಪಕ್ಷದಲ್ಲಿದ್ದಾಗ ನೀವು ಗ್ರಾಮ ಪಂಚಾಯತಿ ಮೆಂಬರು ಅಥವಾ ಏನೋ ಆಗಿದ್ದೀರ ನೀವು, ಬಟ್ ಅಲ್ಲ ಗ್ರಾಮಸ್ಥರು ಹೇಳಬೇಕು ನಿಮಗೆ ಸುಧಾಕರ್ ರೆಡ್ಡಿ ಯಾವ ರೀತಿ ಗೌರವ ಕೊಟ್ಟರು ಅಂತ. ಆದರೆ ಅಂಬೇಡ್ಕರ್ ಭವನ ವಿಚಾರ ಮಾತಾಡಿದಾಗ ಗೊತ್ತಿದ್ರೆ ಮಾತಾಡಬೇಕು, ಗೊತ್ತಿಲ್ಲದ್ರೆ ಮಾತಾಡಬಾರ್ದು. ರಮೇಶ್ ಅವರೇ ನೋಡಿ, ಇದು ನಮ್ಮನ್ನ ಅಂಬೇಡ್ಕರ್ ಜಯಂತಿ ನಡೆಸ್ಬೇಕಂತ ಹೇಳ್ಬಿಟ್ಟು ಒಂದು ಸಭೆ ಕರೆದು ನಮ್ಮ ಮಾತಾಡ್ತಾ ಇದ್ದಾಗ ಒಂದು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವೊಂದು ಬೈಕಾಟ್ ಮಾಡಿ ಆಚೆ ಕಡೆ ಬಂದು ಪ್ರತಿಭಟನೆ ಮಾಡ್ತಾ ಇರೋದು ಪೇಪರ್ಗಳಲ್ಲಿ ಬಂದಿರೋಂಥ ಚಿತ್ರ. ಇದರಲ್ಲಿ ಎಲ್ಲೂ ನಿಮ್ಮ ಹೆಸರು ಕಾಣ್ತಾ ಇಲ್ಲ. ಆದರೆ ನೀವು ದಲಿತ ಪರ ಹೋರಾಟಗಾರರಾಗಿದ್ದಿದ್ರೆ ಇದ್ರಲ್ಲಿ ಬರ್ಬೇಕಾಗಿತ್ತಲ್ಲ ನಿಮ್ಮ ಹೆಸರು. ಆಯಿತು, ಇದು ಇಲ್ಲ. ಇದನ್ನು ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳೆಲ್ಲರೂ ಆ ಒಂದು ಸ್ಥಳಕ್ಕೆ ಬಂದು ಅಂಬೇಡ್ಕರ್ ಜಾಗ ಗುರುತು ಮಾಡಿದ್ದಕ್ಕೆ ಆವತ್ತೇ ಜೊತೆಯಲ್ಲಿದ್ದು ನಾವು ಒಂದು ಅಂಬೇಡ್ಕರ್ ಭವನ ಜಾಗ ಅಂತ ಹೇಳ್ಬಿಟ್ಟು ಗುರುತಿಸ್ಬಿಟ್ಟು ಇಲ್ಲಿ ಮಾಡಿರೋದು ಬೋರ್ಡು. ಇದರಲ್ಲೂ ನಿಮ್ಮ ಹೆಸರಿಲ್ಲ. ಅಂಬೇಡ್ಕರ್ ಭವನ ಬಗ್ಗೆ ನೀವು ಏನನ್ನ ಈಗ ಮಾತಾಡ್ತಾ ಇದ್ರಲ್ಲ, ಏನೇನೋ ಮಾತಾಡ್ತಾರೆ ಅದು ಹೇಳೋಣ, ಮತ್ತೆ ಇದೆಲ್ಲ ಮಾತಾಡ್ತಾ ಇದ್ರಲ್ಲ, ಇದರಲ್ಲೂ ನಿಮ್ಮ ಹೆಸರಿಲ್ಲ. ಈ ಬೋರ್ಡ್ ಹಾಕಿದ ತಕ್ಷಣನೇ ಅಲ್ಲಿರೋ ಅಂಥ ಈ ತೊಳ್ಳ ಇದು ಬಂಡಿಗಳವರು, ಹೋಟೆಲ್ ಅವರು, ಅಲ್ಲಿ ಫುಟ್ಪಾತಲ್ಲಿ ಇಟ್ಟಿರೋಂಥ ಅಂಗಡಿಯವರೆಲ್ಲ ಬಂದು ನಗರಸಭೆಯಲ್ಲಿ ಗಲಾಟೆ ಮಾಡ್ತಾರೆ. ಆ ನಗರಸಭೆಯಲ್ಲಿ ಗಲಾಟೆ ಮಾಡಿ ಅಂಬೇಡ್ಕರ್ ಬೋರ್ಡ್ ತೆಗಿಬೇಕು, ನಾವಿಲ್ಲಿ ಎಲ್ಲಿ ಹೋಗೋದು ನಾವು ವ್ಯಾಪಾರ ಮಾಡೋಕ್ಕೆ ಅಂತ ಕೇಳಿದಾಗ ನಮಗೂ ಅವ್ರಿಗೆ ಒಂದು ರೆಬಲ್ ಆಗುತ್ತೆ. ಗಲಾಟೆ ಆಗಿದಾಗ ಇದರಲ್ಲಿ ಆವಾಗ ನಗರಸಭೆ ಇದರಲ್ಲಿ ಕೂತ್ಕೊಂಡಿರೋಂಥ ಇದು ಬ ಚಿತ್ರ ಇದು, ಇದರಲ್ಲೂ ನಿಮ್ಮ ಹೆಸರಿಲ್ಲ. ಇದಾಗಿದ್ಮೇಲೆ ನೀವು ಹೇಳ್ತಾ ಇದ್ದೀರಾ ಅಂಬೇಡ್ಕರ್ ಭವನಕ್ಕೆ ಈಗ ಇರೋದನ್ನ ದೊಡ್ಡದು ಮಾಡ್ತಾ ಇದ್ದಾರೆ. ಆ ಒಂದು ಇದು ಕೊಡುಗೆ ಜೆ ಕೆ ಕೃಷ್ಣಾರೆಡ್ಡಿಗೆ ಬರಬೇಕಾಗಿದೆ ಅಂತ ಹೇಳ್ತಾರ. ನಿಜಾನೇ, ಓಕೆ, ನೀವು ಹೇಳ್ದಂಗೆ ಒಪ್ಕೊಳ್ಳೋಣ. ಈಗ ಅಗಲ ಮಾಡ್ತಾ ಇರೋದು ಅವರಪ್ಪನ ದುಡ್ಡ ಅಂತ ಕೇಳಿದ್ರಿ, ಅದೇ ಮತ್ತೆ ನಿಮಗೆ ಕೇಳ್ತೀನಿ. ಈ ಒಂದು ಕೋಟಿ ರೂಪಾಯಿ ಬಂದಿದೆ, ಅಂಬೇಡ್ಕರ್ ಭವನ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೆ ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ. ಸಮಾಜ ಕಲ್ಯಾಣದಿಂದ ಒಂದು ಕೋಟಿ ರೂಪಾಯಿ ಇದಾಗಿದೆ, ಇದ್ರಿಗೆ ಏನೋ ಒಂದು ಮಾಡ್ಬೇಕಂತ ಹೇಳ್ಬಿಟ್ಟು ಈ ಭಾವಚಿತ್ರನ ನೀಟಾಗಿ ನೋಡ್ಬೋದು ನೀವು. ಇದರಲ್ಲಿ ಜೆ ಕೆ ಕೃಷ್ಣಾರೆಡ್ಡಿಗೆ ಮನವಿ ಕೊಡ್ತಾ ಇರೋದು ನಾವೆಲ್ಲ ಹೋಗ್ಬಿಟ್ಟು. ಆಗಿರೋ ಒಂದು ಕೋಟಿ ರೂಪಾಯಿದಲ್ಲಿ ನೀವು ಎಲ್ಲ ಈಗ ಮ ಈಗ ಅಂಬೇಡ್ಕರ್ ಭವನ ಜಾಗ ಇದಾಗಿದೆ ಅಲ್ಲ, ಅಂಬೇಡ್ಕರ್ ಜಾಗ ಬ ಇದಕ್ಕೆ ಇದನ್ನ ನೀವು ಪ್ರಾರಂಭ ಮಾಡಿ ಅಂತ ಕೊಟ್ಟಿರೋ ಅರ್ಜಿ ಇದು ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ. ಆವಾಗ ಅರ್ಜಿ ಕೊಟ್ಟಿದ ತಕ್ಷಣನೇ ಅಲ್ಲಿ ಸಂಬಂಧಪಟ್ಟಿಲ್ಲ ಲ್ಯಾಂಡ್ ಡೆವಲಪರ್ಸ್ ಅವರೆಲ್ಲ ಸೇರಿ ಬಂದು ಸ್ಪಾಟಿಗೆ ಬಂದು ಮಾರ್ಕ್ ಮಾಡಿರೋಂಥದ್ದು ಇದು. ಮಾರ್ಕ್ ಮಾಡಿ ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ. ಮತ್ತೆ ಇದು ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆಯ್ತು, ಒಂದು ಇಷ್ಟೆಲ್ಲ ಮಾಡಿದ್ದಾಗ, ಇಷ್ಟೆಲ್ಲ ಹೋರಾಟ ಮಾಡಿದಾಗ ಎಲ್ಲಿ ನಮ್ಮ ಕೋಡಿಗಲ್ ರಮೇಶ್ ಅವರು ಇದರಲ್ಲಿ ಕಾಣಲಿಲ್ಲ. ಒಂದು ನೀವು ದಲಿತ ಮುಖಂಡರು ಅಂತ ಹೇಳ್ತಾರೆ, ಓಕೆ ಒಪ್ಕೊಳ್ಳೋಣ, ದಲಿತ ಸಂಘಟನೆ ಹೋರಾಟ ಮಾಡಿದೆ ಮಾಡ್ಕೋ. ಆದರೆ ನೀನು ಮಾತಾಡೋ ಭಾಷೆ ಇದೆಯಲ್ವಾ, ಇವ್ರ ಅಪ್ಪಂದ ದುಡ್ಡು ಅಂತ ಹೇಳ್ತಾ ಇದೆಯಲ್ಲ, ಈಗ ಮಾಡ್ತಾರ ಅಂತ ಅಗಲ ಮಾಡ್ತಾರದು, ಈಗ ತಂದಿರೋದು ದುಡ್ಡು ನಿಮ್ಮ ಅಪ್ಪಂದ ಸುಧಾಕರ್ ರೆಡ್ಡಿ ಅವರೇ ಅಂತ ಹೇಳ್ತಿದ್ರಲ್ಲ, ಅದೇ ವಿಚಾರ ನಾನು ಹೇಳ್ತೀನಿ ಕೋಡಿಗಲ್ ರಮೇಶ್ ಅವರೇ. ಒಂದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾಗ ಒಂದು ಕೋಟಿ ರೂಪಾಯಿ ಈ ಜೆ ಕೆ ಕೃಷ್ಣಾರೆಡ್ಡಿ ಅವರಪ್ಪಂದ ಅಥವಾ ನಿಮ್ಮಪ್ಪಂದ? ಯಾರು ದುಡ್ಡು ಅದು? ಇವಾಗ ಹೇಳ್ದಂಗೆ ಹೇಳ್ಬೋದಲ್ಲ, ನಮ್ಮ ದುಡ್ಡು ಅದು ಕೂಡ ಅಂತ ಹೇಳ್ಬಿಟ್ಟು. ಎರಡು ಕೋಟಿ ತೊಂಬತ್ಮೂರು ಲಕ್ಷ ಬಿಡುಗಡೆ ಆಯ್ತಲ್ಲ, ಅದು ಜೆ ಕೆ ಕೃಷ್ಣಾರೆಡ್ಡಿ ಅವ್ರ ಅಪ್ಪಂದ ಅಥವಾ ಅವ್ರ ಮನೆಯವ್ರದ ಅಥವಾ ಅವ್ರ ಪರ್ಸನಲ್ ಆಸ್ತಿದ? ಯಾಕೆ ಈ ರೀತಿ ನೀವು ಬಿಹೋದ್ರಲ್ಲಿ ಮಾತಾಡ್ತೀರಾ? ಏನು ಗೊತ್ತಿದೆ ಅಂಬೇಡ್ಕರ್ ಭವನ ಬಗ್ಗೆ ನಿಮಗೆ? ಅಂಬೇಡ್ಕರ್ ಬಗ್ಗೆ ಹೋರಾಟ ಮಾಡಿದಂಥವ್ರು ನಾವು. ಅಂಬೇಡ್ಕರ್ ಭವನ ಬಗ್ಗೆ ಇವತ್ತು ಒಂಬತ್ತು ಕೋಟಿ ಅನುದಾನ ಬರ್ಬೇಕಂತ ಹೇಳ್ಬಿಟ್ಟು ಸಾಹೇಬರಿಗೆಲ್ಲ ಮನವಿ ಮಾಡ್ಕೊಂಡಾಗ ಅವ್ರು ಅಂಬೇಡ್ಕರ್ ಭವನ ಡೆವಲಪ್ಮೆಂಟ್ ಮಾಡಕ್ಕೆ ತಗೊಂಡು ಬಂದಿದ್ದು ನಮ್ಮ ಎಂ ಸಿ ಸುಧಾಕರ್ ರೆಡ್ಡಿ ಅಣ್ಣ. ನಿಮ್ ಜೆ ಕೆ ಕೃಷ್ಣಾರೆಡ್ಡಿ ಹೇಳ್ತೀಯಲ್ಲಪ್ಪ, ಹತ್ತು ವರ್ಷದಿಂದ ಎರಡು ಕೋಟಿ ತೊಂಬತ್ಮೂರು ಲಕ್ಷ ಬಿಡುಗಡೆ ಮಾಡಿದ್ರಲ್ಲ, ಹತ್ತು ವರ್ಷ ಬೇಕಾಗಿತ್ತಾ ಅಂಬೇಡ್ಕರ್ ಭವನ ರೆಡಿ ಮಾಡೋದಕ್ಕೆ? ಇದುವರೆಗೂ ನಿಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಎಲ್ಲ ಆಗಲಿಲ್ಲ. ಯಾಕೆ ತಗೊಂಡು ಬರಬಾರ್ದು? ಇನ್ನೂ ದುಡ್ಡು ತಗೊಂಡು ಬಂದು ಯಾಕೆ ಡೆವಲಪ್ಮೆಂಟ್ ಮಾಡಬಾರ್ದು? ಮಾಡ್ಬೇಕಾಯ್ತಾಯ್ತಲ್ಲ. ಆದರೆ ಆವಾಗ ನಾವು ಹೇಳ್ಬೋಗಿತ್ತಲ್ಲ ದಲಿತ ಇರೋದು ಜೆ ಕೆ ಕೃಷ್ಣಾರೆಡ್ಡಿ ಅಂತ. ಆದರೆ ಆ ಮಟ್ಟಕ್ಕಿರೋಂಥ ಆ ಆ ಟೈಮಲ್ಲಿ ಇವ್ರು ತಂದಿರೋದ್ರನ್ನು ಮಾಡಿದ್ದಾರೆ. ಹಾಗಿದ್ರೆ ಏನು ಮಾಡಿದ್ರು? ಅಂಬೇಡ್ಕರ್ ಭವನ ಮಾಡಿರ್ಲಿಲ್ಲ, ಅಂಬೇಡ್ಕರ್ ಭವನನ ಕಾಂಪ್ಲೆಕ್ಸ್ ಮಾಡಿದ್ರು. ಕೆಳಗಡೆ ಅಂಗಡಿಗಳು, ಮೇಲ್ಗಡೆ ಅಂಬೇಡ್ಕರ್ ಭವನ ಅಂತ. ಆವತ್ತೇ ನಾವೆಲ್ಲ ಇವ್ರು ವಿರುದ್ಧ ಪ್ರತಿಭಟನೆ ಮಾಡಿದ್ದು. ಇವ್ರು ಹೇಳಿರೋಂಥ ಒಂದು ಇದು ನನ್ನ ಹತ್ರ ಇದೆ, ಇನ್ನ ಡಾಕ್ಯುಮೆಂಟ್ಸ್ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರು K H Muniyappa, J K Krishna Reddy ಅವರು, ಇವರೆಲ್ಲ ಗುದ್ಲಿ ಪೂಜೆ ಒಂದು ಮಾಡ್ತಾರೆ. ಗುದ್ಲಿ ಪೂಜೆ ಮಾಡಿ ಅದನ್ನ ಒಂದು ಎರಡು ಸಾವಿರ ಹದಿನೈದರಲ್ಲಿ ಗುದ್ಲಿ ಪೂಜೆ ಮಾಡಿ ಪ್ರಮಾಣ ಮಾಡ್ತಾರೆ. ಎರಡು ಸಾವಿರ ಹದಿನಾರಕ್ಕೆ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಮಾತನ್ನು ಹೇಳ್ತಾರೆ. ಎರಡು ಸಾವಿರ ಹದಿನಾಲ್ಕರಿಂದ ಹಿಡಿದು ಎರಡು ಸಾವಿರ ಇಪ್ಪತ್ತ್ ಮೂರವರೆಗೂ ಅದನ್ನು ಮಾಡೋಕ್ಕಾಗಲಿಲ್ಲ. ಇರೋ ಅಂತ ದುಡ್ಡಲ್ಲಿ ಕೂಡ ಮಾತು ಹೇಳ್ತಾರೆ, ನನ್ನ ಅನುದಾನದಿಂದ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ. R T L R T L ಕೇಳಿದ್ದೀನಿ, ಒಂದು ರೂಪಾಯಿ ಅವ್ರ ಅನುದಾನ ಸಿಗ್ಲಿಲ್ಲ. ಹಾಗಾದ್ರೆ ಇವರಿಗೆ ಅಂಬೇಡ್ಕರ್ ಬಗ್ಗೆ ಇಂಟ್ರೆಸ್ಟ್ ಇದ್ದಿದ್ರೆ, ಅಂಬೇಡ್ಕರ್ ಅವ್ರ ಬಗ್ಗೆ ಏನನ್ನ ಮಾಡ್ಬೇಕಂದಿದ್ರೆ ಇಷ್ಟು ವರ್ಷ ಬೇಕಾಗಿಲ್ಲ ರಮೇಶ್ ಅವರೇ. ಮಾತಾಡೋ ಮಾತು ಕರೆಕ್ಟಾಗಿ ಮಾತಾಡಿ ತಿಳ್ಕೊಳ್ಳಿ, ಅರ್ಥ ಆಯ್ತಾ? ಯಾಕಂದ್ರೆ ನಿನಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಏನೂ ಇದಿಲ್ಲ. ನಾವು ಮಾತಾಡ್ತಾ ಇದೀವಲ್ಲ ಇವಾಗ, ಅದನ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಲ್ವಾ? ಇಷ್ಟು ದಿವಸ ಬೇಕು ಅಂಬೇಡ್ಕರ್ ಭವನ ಇದು ಮಾಡೋದಕ್ಕೆ? ದಲಿತರ ಮೇಲೆ ಪ್ರೀತಿ ವಿಶ್ವಾಸ ಇದ್ದಿದ್ರೆ ಹತ್ತು ವರ್ಷ ಬೇಕಾಗಿರ್ಲಿಲ್ಲ ಜೆ ಕೆ ಕೃಷ್ಣಾರೆಡ್ಡಿ ಅವರಿಗೆ ಅಂಬೇಡ್ಕರ್ ಭವನ ನಿರ್ಮಾಣ ಮಾಡಬೇಕಾಗಿದ್ರೆ. ಡೆಪ್ಟಿ ಸ್ಪೀಕರ್ ಹಾಕಿದ್ರು, ಅವ್ರು ಮನಸ್ಸು ಮಾಡಿದ್ರೆ ಇನ್ನ ಅಂಬೇಡ್ಕರ್ ಭವನನ ಇನ್ನೂ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡೋಕ್ಕೆ ಇರ್ತಾ ಇತ್ತು. ಆದರೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಅದಕ್ಕೋಸ್ಕರನೇ ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರಣ್ಣ ಒಂಬತ್ತು ಕೋಟಿ ಸರ್ಕಾರದಿಂದ ಬಿಡುಗಡೆ ಮಾಡಿಸ್ಬೇಕಾದ್ರೆ ಗಂಡಸ್ತನ ಇರಬೇಕು, ಗಂಡಸ್ತನ. ಆ ಗಂಡಸ್ತನ ನಮ್ಮ ಸುಧಾಕರ್ ಅಣ್ಣಕ್ಕಿದೆ. ಯಾಕಂದ್ರೆ ಸರ್ಕಾರದಲ್ಲಿ ಒಂಬತ್ತು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೆ ಕೆ ಕೃಷ್ಣಾರೆಡ್ಡಿ ನೀವೇ ಕೇಳಿ, ನೀವೇ ಕೇಳಿಬಿಟ್ಟು ಒಂಬತ್ತು ಕೋಟಿ ಅನುದಾನ ತರಬೇಕಾದ್ರೆ ಎಷ್ಟು ಕಷ್ಟ ಇರುತ್ತಣ್ಣ ಸರ್ಕಾರದಲ್ಲಿ ಅಂತ ಬಿಟ್ಟು ನೀವೇ ಕೇಳಿ. ಆ ಒಂದು ಇದರಿಂದನೇ ಸರ್ಕಾರದಿಂದ ಇವತ್ತು ಒಂಬತ್ತು ಕೋಟಿ ಅಂಬೇಡ್ಕರ್ ಭವನಕ್ಕೆ ಬಿಡುಗಡೆ ಮಾಡಿಸಿ ಇವತ್ತು ಇಡೀ ನಮ್ಮ ಕೋಲಾರ ಡಿಸ್ಟಿಕ್ಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕಲ್ಲೇ ಇಲ್ಲ ಆ ಒಂದು ಮಾದರಿಯಾಗಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗ್ತಾ ಇದೆ. ಅಂಬೇಡ್ಕರ್ ಭವನದಲ್ಲಿ ಅಂಬೇಡ್ಕರ್ ಟ್ಯಾಚುವನ್ನು, ಒಂದು ಪುತ್ಲಿ ಟ್ಯಾಚುವನ್ನು ಇಡೋದಕ್ಕೆ ಎಲ್ಲ ವ್ಯವಸ್ಥೆಗಳಾಗಿದೆ. ಅದರಿಂದನೇ ಇವತ್ತು ಎಲ್ಲರೂ.